ನಾಡಿನ ಸಮಸ್ತ ಸಜ್ಜನರಿಗೂ ನಮಸ್ಕಾರ. ಸ್ನೇಹಿತರೆ, ನಾನು ನಿಮ್ಮ ಶಂಕರ್. ಕೆಲವು ದಿನಗಳ ಹಿಂದೆ ನನ್ನ ಯೂಟ್ಯೂಬ್ ಚಾನಲ್ನಲ್ಲಿ ತಾಂತ್ರಿಕ ತೊಂದರೆ ಉಂಟಾದ ಕಾರಣ ನಾನು ನನ್ನ ಯೂಟ್ಯೂಬ್ ಚಾನಲನ್ನು ಬದಲಾಯಿಸಬೇಕಾದಂಥ ಪ್ರಮೇಯ ಒದಗಿ ಬಂತು. ಆದ ಕಾರಣ ಮುಂಬರುವ ದಿನಗಳಲ್ಲಿ ನಾನು ನನ್ನೆಲ್ಲ ಕಂಟೆಂಟ್ ಫುಲ್ ವಿಡಿಯೋಗಳನ್ನು ನನ್ನ ಹೊಸ ಯೂಟ್ಯೂಬ್ ಚಾನಲ್ ಮನಸ್ಪೂರ್ವಿ ಕನ್ನಡ Vlogs ಮುಖಾಂತರ ನಿಮ್ಮನ್ನು ತಲುಪುವುದರ ಮುಖೇನ ಮನರಂಜಿಸುವ ಕೆಲಸ ಪ್ರಾಮಾಣಿಕವಾಗಿ ಮಾಡುತ್ತೇನೆಂದು ಭರವಸೆ ನೀಡುತ್ತಿದ್ದೇನೆ. ಸ್ನೇಹಿತರೆ, ನಾನು ಈಗ ತಾನೇ ಮಾಡಿದ ಪ್ರಾಮಿಸನ್ನು ಪೂರ್ತಿಗೊಳಿಸುವ ಸಲುವಾಗಿ as a token of information Mahabharata ಯುದ್ಧ ಮುಗಿದ ಹದಿನೆಂಟನೇ ದಿನದ ಸ್ವಾರಸ್ಯವನ್ನು ನಿಮ್ಗಳೊಂದಿಗೆ ಹಂಚ್ಕೋಬೇಕು ಅನ್ನೋ ಕಾರಣದಿಂದ ಈ ವಿಡಿಯೋವನ್ನು ನಿಮ್ಮ ಮುಂದೆ ಇಡ್ತಾ ಇದ್ದೇನೆ. ಸ್ನೇಹಿತರೆ, ಈ ಹಿಂದೆ ತಾವು ನನಗೆ ನೀಡಿದ್ದ ಅಗಾಧ ಪ್ರೋತ್ಸಾಹವನ್ನು ಮತ್ತೊಮ್ಮೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗುವ ಮುಖೇನ ಮತ್ತು ನಾನು ಮಾಡುವ ವಿಡಿಯೋಗಳು ಅರ್ಥಪೂರ್ಣವಾಗಿದೆ, ಮಾಹಿತಿ ಒದಗಿಸ್ತಾ ಇದೆ ಅಂತ ಅನಿಸಿದರೆ ನಿಮ್ಮ ಪ್ರೀತಿ ಪಾತ್ರರೊಂದಿಗೆ, ಸ್ನೇಹಿತರೊಂದಿಗೆ ಶೇರ್ ಮಾಡುವ ಮೂಲಕ ನಿಮ್ಗಳ ಇನ್ಕ್ರೆಡಿಬಲ್ ಸಪೋರ್ಟನ್ನು ಹಾಗೇ ಮುಂದುವರಿಸಬೇಕಂತ ಮನಸ್ಸಿನ ಆಳದಿಂದ ವಿನಂತಿ ಮಾಡ್ಕೋತಿದ್ದೇನೆ. ಸ್ನೇಹಿತರೆ, ಮಹಾಭಾರತದ ಮಹಾಯುದ್ಧ ಹದಿನೆಂಟು ದಿನಗಳಿಗೆ ಕೊನೆಗೊಳ್ತದೆ. ಧೃತರಾಷ್ಟ್ರನ ಸಲಹೆಗಾರನಾಗಿದ್ದ ಸಂಜಯ ಮಹಾಯುದ್ಧದ ಕ್ಷಣ ಕ್ಷಣದ ಮಾಹಿತಿಯನ್ನು ನೋಡುವಂಥ ದೌರ್ಭಾಗ್ಯದ ವರವನ್ನು ವ್ಯಾಸ ಮಹರ್ಷಿಯಿಂದ ಪಡೆದಿರ್ತಾನೆ. ಆದರೂ ಯುದ್ಧ ಮುಗಿದ ನಂತರ ಘನಘೋರ ಯುದ್ಧ ನಡೆದ ಜಾಗವನ್ನು ಯುದ್ಧ ಭೂಮಿಯಲ್ಲೇ ನಿಂತು ನೋಡಬೇಕೆನ್ನುವ ಹಂಬಲದಿಂದ ಮಹಾಯುದ್ಧ ನಡೆದ ಕುರುಕ್ಷೇತ್ರಕ್ಕೆ ಸಂಜಯ ಬರ್ತಾನೆ. ಯುದ್ಧ ಭೂಮಿಯನ್ನ ಸುತ್ತಿ ತಿರುಗಿ ನೋಡಿದ ಸಂಜಯನಿಗೆ ಅಗಾಧವಾದ ನೋವು ಉಂಟಾಗ್ತದೆ. ಕ್ರೋಧದಿಂದ ಜೋರಾಗಿ ಕಿರುತ್ತಾನೆ. ಕುರುಕ್ಷೇತ್ರದ ಆ ಭೂಮಿಯಲ್ಲಿ ರಕ್ತದ ಹೊಳೆಯೇ ಹರಿದಿರುತ್ತೆ. ದೇಹದ ಭಾಗಗಳೆಲ್ಲ ಛಿದ್ರ ಛಿದ್ರವಾಗಿ ಬಿದ್ದಿರುತ್ತೆ. ಎರಡೂ ಪಕ್ಷದ ಶೇಕಡ ಎಂಬತ್ತರಷ್ಟು ಸೈನ್ಯ ಶಕ್ತಿ ತಮ್ಮ ಕೊನೆಯ ಉಸಿರನ್ನ ಕುರುಕ್ಷೇತ್ರದ ಆ ಭೂಮಿಯಲ್ಲೇ ಮುಗಿಸಿಬಿಟ್ಟಿರುತ್ತೆ. ನೋವು ಆತಂಕದಲ್ಲಿರೋ ಸಂಜಯನಿಗೆ ಸಂಶಯ ಉಂಟಾಗುತ್ತೆ. ಇದೇ ಜಾಗದಲ್ಲೇನಾ ಶ್ರೀಕೃಷ್ಣ ಪರಮಾತ್ಮ ಶ್ರೀಮದ್ ಭಗವದ್ಗೀತೆಯನ್ನ ಮನುಕುಲಕ್ಕೆ ಹೇಳಿದ್ದು? ಇದೇ ಜಾಗದಲ್ಲೇನಾ ದೈವದ ಅಂಶದಿಂದ ಜನಿಸಿದ್ದ ಪಾಂಡವರು ಮತ್ತು ಶ್ರೀಕೃಷ್ಣ ಪರಮಾತ್ಮ ನಿಂತು ಯುದ್ಧ ಮಾಡಿದ್ದು? ಇದೇ ಜಾಗದಲ್ಲೇನಾ ಮಹಾಭಾರತ ಒಂದು ಮಹಾಕಾವ್ಯವಾಗಿ ಹೊರಹೊಮ್ಮಿದ್ದು? ಇಲ್ಲ ನಾನೇ ಏನಾದರೂ ಭ್ರಮಾಲೋಕದಲ್ಲಿ ಇದ್ದೇನಾ ಅಂತ ತನ್ನನ್ನು ತಾನೇ ಪ್ರಶ್ನೆ ಮಾಡ್ಕೋತಾನೆ ಸಂಜಯ. ಆಗ ಮಹಾಭಾರತದ ಮಹಾಯುದ್ಧದ ಮಹಾಸತ್ಯ ತಿಳ್ಕೊಳ್ಳೋದ್ರಿಂದ, ಅರ್ಥ ಮಾಡ್ಕೊಳ್ಳೋದ್ರಿಂದ ಜೀವನ ಸುಲಭವಾಗ್ತದೆ ಅನ್ನೋ ಅಶರೀರವಾಣಿ ಸಂಜಯನ ಕಿವಿ ಮುಟ್ತದೆ. ಅಶರೀರವಾಣಿ ಬಂದ ದಿಕ್ಕಿಗೆ ತಿರುಗಿ ನೋಡ್ತಾನೆ. ಅಲ್ಲಿ ಒಬ್ಬ ಸನ್ಯಾಸಿ ಪ್ರತ್ಯಕ್ಷವಾಗ್ತಾನೆ. ಸೌಮ್ಯವಾದ ಸ್ವರದಿಂದ ಸನ್ಯಾಸಿ ಸಂಜಯನಿಗೆ ಕೇಳ್ ಹೇಳ್ತಾನೆ, ಸಂಜಯ, ಮಹಾಭಾರತ ಅದು ಸತ್ಯ, ಕಲ್ಪಿತ ಆದರೂ ನಿಜ. ಎಲ್ಲದಕ್ಕಿಂತ ಮಿಗಿಲಾಗಿ ಅದೊಂದು ದರ್ಶನ.
ಸಂಜಯನಿಗೆ ಕುತೂಹಲ ಹೆಚ್ಚಾಗುತ್ತೆ. ತುಂಬಾ ಉತ್ಸುಕತೆಯಿಂದ ಕೇಳ್ತಾನೆ, ಆಗಿದ್ರೆ ಈ ದರ್ಶನ ಅಂದ್ರೆ ಏನು? ಸನ್ಯಾಸಿ ಉತ್ತರ ಕೊಡ್ತಾನೆ, ಪಾಂಡವರು ಅಂದ್ರೆ ಬೇರೆ ಯಾರು ಅಲ್ಲ, ನಮ್ಮ ಪಂಚೇಂದ್ರಿಯಗಳು. ದೃಷ್ಟಿ ಅಂದ್ರೆ ಕಣ್ಣು, ಶಬ್ದ ಅಂದ್ರೆ ಕಿವಿ, ವಾಸನೆ ಅಂದ್ರೆ ಮೂಗು, ರುಚಿ ನಾಲಿಗೆಯನ್ನ ಸೂಚಿಸಿದ್ರೆ ಸ್ಪರ್ಶ ಚರ್ಮನ ಪ್ರತಿಬಿಂಬಿಸುತ್ತೆ. ಹಾಗಾದ್ರೆ ಈ ಕೌರವರು ಅಂದ್ರೆ ಮರುಪ್ರಶ್ನೆ ಮಾಡ್ತಾನೆ ಸಂಜಯ. ನಗ್ತಾ ಉತ್ತರ ಕೊಡ್ತಾನೆ ಸನ್ಯಾಸಿ, ಈ ಕೌರವರು ನೂರು ವಿಕಾರಗಳು, ನಮ್ಮ ನೂರು ಕೆಟ್ಟ ಆಲೋಚನೆಗಳು. ಪ್ರತಿ ದಿನ ಪ್ರತಿ ಕ್ಷಣ ಈ ನೂರು ಕೆಟ್ಟ ಆಲೋಚನೆಗಳು ನಮ್ಮ ಪಂಚೇಂದ್ರಿಯಗಳು ಅಂದ್ರೆ ಪಾಂಡವರ ಮೇಲೆ ಆಕ್ರಮಣ ಮಾಡ್ತಾನೆ ಇರ್ತಾರೆ. ಸಂಜಯ ಸನ್ಯಾಸಿನ ಕೇಳ್ತಾನೆ, ಹಾಗಿದ್ರೆ ಪಾಂಡವರನ್ನ ಪಂಚೇಂದ್ರಿಯಗಳನ್ನ ಈ ನೂರು ವಿಕಾರಗಳಿಂದ ರಕ್ಷಣೆ ಮಾಡ್ಕೊಳ್ಳೋದು ಹೇಗೆ? ಸನ್ಯಾಸಿ ತುಂಬ ಸಂತೋಷದಿಂದ ಉತ್ತರ ಕೊಡ್ತಾನೆ, ಪಾಂಡವರನ್ನ ಮುನ್ನಡೆಸಿದ ಸಾರಥಿ ಬೇರೆ ಯಾರು ಅಲ್ಲ, ಶ್ರೀಕೃಷ್ಣ ಪರಮಾತ್ಮ. ಅಂದ್ರೆ ನಮ್ಮ ಆತ್ಮ, ಅಂತರಾತ್ಮ. ಪಂಚೇಂದ್ರಿಯಗಳು ಅಂತರಾತ್ಮದ ಮಾತನ್ನ ಕೇಳಿದ್ರೆ ಆ ಭಗವಂತ ಶ್ರೀಕೃಷ್ಣ ಪರಮಾತ್ಮ ಪಾಂಡವರನ್ನ ಸರಿಯಾದ ದಾರಿಯಲ್ಲಿ ಮುನ್ನಡೆಸಿದ ಹಾಗೆ ನಮ್ಮನ್ನ ಜೀವನದ ದಾರಿಯಲ್ಲಿ ಸರಿಯಾದ ಮಾರ್ಗದಲ್ಲಿ ನಮ್ಮ ಸಾರಥಿ ನಮ್ಮ ಆತ್ಮ ಅಂತರಾತ್ಮ ಕರ್ಕೊಂಡು ಹೋಗೋದ್ರಲ್ಲಿ ಯಾವ ಸಂಶಯ ಇಲ್ಲ. ಪಿತಾಮಹ ಭೀಷ್ಮ, ಗುರು ದ್ರೋಣಾಚಾರ್ಯ ಅಂತ ಹಿರಿಯರಿಗೆ, ಮಹನೀಯರಿಗೆ ಕೌರವರು ದುಷ್ಟರು ಕೆಟ್ಟವರು ಅಂತ ಗೊತ್ತಿದ್ರು ಯಾಕೆ ಅವರ ಪಕ್ಷವನ್ನು ವಹಿಸಿದ್ರು ಅಂತ ಕೇಳ್ತಾನೆ ಸಂಜಯ. ಸನ್ಯಾಸಿ ಸಮಾಧಾನದಿಂದ ಉತ್ತರ ಹೇಳ್ತಾನೆ, ಸಂಜಯ, ನಾವು ಚಿಕ್ಕವರಿದ್ದಾಗ ನಮ್ಮ ಹಿರಿಯರು ನಮ್ಮ ಮಾರ್ಗದರ್ಶಕರಾಗಿದ್ದರು. ಆದರೆ ಬೆಳೀತಾ ಬೆಳೀತಾ ಹಿರಿಯರ ಬಗ್ಗೆ ಇದ್ದ ದೃಷ್ಟಿಕೋನ ಬದಲಾಗ್ತಾ ಹೋಯ್ತು, ಹೌದಲ್ವಾ ಅಂತ ಕೇಳ್ತಾನೆ ಸನ್ಯಾಸಿ. ಹೌದು ಅಂತಾನೆ ಸಂಜಯ. ಗುರು ದ್ರೋಣಾಚಾರ್ಯ, ಪಿತಾಮಹ ಭೀಷ್ಮ ಕೂಡ ನಮ್ಮ ಹಿರಿಯರನ್ನ ಸೂಚಿಸುತ್ತೆ. ನಾವು ಚಿಕ್ಕವರಿಂದ ದೊಡ್ಡವರಾಗಿ ಬೆಳೆಯುವಾಗ ನಮ್ಮ ಹಿರಿಯರಲ್ಲಿ ಇದ್ದ ಸರಿಗಳೆಲ್ಲ ನಾವು ಬೆಳೆದ ಹಾಗೆ ತಪ್ಪಾಗಿ ಕಾಣಿಸ್ಲಿಕ್ಕೆ ಶುರುವಾಗುತ್ತೆ. ಅವರ ನಿರ್ಧಾರಗಳಲ್ಲಿ ನ್ಯೂನ್ಯತೆಗಳನ್ನು ಹುಡುಕ್ಲಿಕ್ಕೆ ಶುರು ಮಾಡ್ತೀವಿ. ನಮ್ಮ ಹಿರಿಯರನ್ನ ಕಡೆಗಣಿಸಿ ನಮ್ಮ ನಿರ್ಧಾರಗಳನ್ನು ನಾವೇ ಮಾಡಲಿಕ್ಕೆ ಶುರು ಮಾಡ್ತೀವಿ. ಈ ಮಹಾಕಾವ್ಯ ನಮ್ಮ ಹಿರಿಯರು ನಮಗೆ ನೀಡಿದ ಶಿಕ್ಷಣ, ಧರ್ಮ, ಮಾರ್ಗದರ್ಶನ ಹೀಗೆ ಪಾಂಡವರನ್ನು ಸರಿಯಾದ ದಾರಿಗೆ ಕರ್ಕೊಂಡು ಹೋಯ್ತು. ಹಾಗೆ ಹಿರಿಯರು ನೀಡಿದ ಧರ್ಮದ ಪಾಠಕ್ಕೆ ಧಿಕ್ಕಾರ ಎಂದು ಅಗೌರವ ತೋರಿದ ಕೌರವರನ್ನ ಅವನತಿಯೆಡೆಗೆ ಕರ್ಕೊಂಡು ಹೋಯ್ತು ಅನ್ನೋದು ಈ ಮಹಾಕಾವ್ಯದಿಂದ ಅರ್ಥ ಮಾಡ್ಕೋಬೇಕಾಗಿದೆ. ಸಂಜಯ ಸನ್ಯಾಸಿಯನ್ನ ಕೇಳ್ತಾನೆ, ಕರ್ಣ ಯಾಕೆ ಪಾಂಡವರ ವಿರುದ್ಧ ಇದ್ದ? ಸನ್ಯಾಸಿಗೆ ಸಂಜಯನ ಮನಸ್ಸಿನಲ್ಲಿ ಆಗ್ತಿದ್ದ ದುಗುಡವೆಲ್ಲ ಅರ್ಥ ಆಗತ್ತೆ. ಮುಗುಳ್ನಗ್ತಾ ಹೇಳ್ತಾನೆ, ಕರ್ಣ ಬೇರೆ ಯಾರು ಅಲ್ಲ, ನಮ್ಮ ಪಂಚೇಂದ್ರಿಯಗಳ ರೀತಿನೇ, ಆದ್ರೆ ಪಂಚೇಂದ್ರಿಯಗಳಲ್ಲೊಬ್ಬ ಅಲ್ಲ.
ನಮ್ಮೊಳಗಿನ ಆಸೆಯನ್ನ ಪ್ರತಿಬಿಂಬಿಸೋದು ಈ ಕರ್ಣ. ಆಸೆಗಳು ದುರಾಸೆಗಳಾಗಿ ತಿರುಗಿದಾಗ ಕರ್ಣ ಕೌರವರ ಪಕ್ಷವನ್ನು ಸೇರಿಬಿಡ್ತಾನೆ ಅನ್ನೋದು ತಾತ್ಪರ್ಯ. ಪಂಚೇಂದ್ರಿಯಗಳ ರೀತಿ ಆಸೆ ಮಾಡೋದು ಕೂಡ ಒಂದು ಇಂದ್ರಿಯಾನೇ. ಆದರೆ ಯಾವಾಗ ಈ ಆಸೆ ದುರಾಸೆಯಾಗಿ ತಿರುಗುತ್ತೋ ಕರ್ಣನಿಗೂ ಸೋಲಾಗುತ್ತೆ ಅನ್ನೋದು ನಾವು ಮಹಾಭಾರತದ ಮಹಾಕಾವ್ಯದಿಂದ ಅರ್ಥ ಮಾಡ್ಕೋಬೇಕಾಗಿದೆ. ಸಂಜಯನ ಕಣ್ಣಂಚಿನಲ್ಲಿ ಸಂತೋಷದಿಂದ ಕಂಬನಿ ಸುರಿಯಲಾರಂಭಿಸುತ್ತದೆ. ಮಹಾಭಾರತದ ಮಹಾಯುದ್ಧದ ತಾತ್ಪರ್ಯ ಸಂಪೂರ್ಣ ಅರ್ಥ ಆಗುತ್ತೆ. ಪ್ರಪಂಚದ ಮಹಾಕಾವ್ಯ ಮಹಾಭಾರತ ಅಂತ ಒಪ್ಕೊಳ್ತಾನೆ ಸಂಜಯ. ಕುರುಕ್ಷೇತ್ರವನ್ನು ಒಮ್ಮೆ ತಿರುಗಿ ನೋಡಿ ಜೀವನದ ಪಾಠ ಮಾಡಿದ ಸನ್ಯಾಸಿಗೆ ಕೃತಜ್ಞತೆ ಸಲ್ಲಿಸಲು ಸನ್ಯಾಸಿ ಇದ್ದ ಕಡೆ ನೋಡ್ತಾನೆ. ಆದರೆ ಸನ್ಯಾಸಿ ಅಲ್ಲಿ ಇರೋದಿಲ್ಲ, ಮಾಯವಾಗಿರ್ತಾನೆ ಅಗಾಧವಾದ ಬೆಳಕಿನ ದರ್ಶನದೊಂದಿಗೆ.